ಕವನದ ಶೀರ್ಷಿಕೆ,
ಅಲ್ಲ, ಅವ್ರ ಕವನ ಸರ್.
ಸಾರಿ, ಅವರ ಕವನದ ಶೀರ್ಷಿಕೆ ನಾನು ಆಯ್ಕೆ ಮಾಡಿಕೊಂಡಂಥ ಕವನ ಇದನ್ನೆಲ್ಲ ತೆಗೆದುಬಿಟ್ಟಿದ್ದೀರಾ ಸರ್?
ಆಯ್ತು ಸರ್.
ಹೌದು ಸರ್. ನಾನು ಆಯ್ಕೆ ಮಾಡಿಕೊಂಡಂಥ ಕವನದ ಶೀರ್ಷಿಕೆ ಹಿಜಾಬ್. ಹಾಲುಗೆನ್ನೆಗಳ ಎಳೆತನದಲ್ಲಿ ನಾವೊಟ್ಟಿಗೆ ಹಾಡುತ್ತಿದ್ದೆವು ವಂದೇ ಮಾತರಂ. ಹಾಲುಗೆನ್ನೆಗಳ ಎಳೆತನದಲ್ಲಿ ನಾವೊಟ್ಟಿಗೆ ಹಾಡುತ್ತಿದ್ದೆವು ವಂದೇ ಮಾತರಂ. ಮತಭೇದಗಳನ್ನು ಮೆಟ್ಟಿ ಶಾಲೆ ತರಗತಿಗಳಲ್ಲಿ ಕೂಡಿ ಶಾರದೆ ಗಣೇಶ ದೇವರನ್ನು ಆರಾಧಿಸಿದ ನೆನಪುಗಳು ಹಚ್ಚ ಹಸಿರಾಗಿದೆಯೇ ಹಚ್ಚ ಹಸಿರಾಗಿಯೇ ಇದೆ. ಅಹ್ಮದ್, ನವಾಬ್, ಕಮರುದ್ದೀನ್ ಜೊತೆಗೆ ಹಸೀನಾ, ಸಮೀರಾಳ ಮುಕ್ತ ಸಲುಗೆಯಲ್ಲಿ ಒಟ್ಟೊಟ್ಟಿಗೆ ಖುಷಿಯ ದಿಕ್ಕಿನಡೆಗೆ ಖೋಖೋ ಆಟಗಳು ಹಾ ಆಡಿದ ಆ ಗಳಿಗೆ ಎಂದೂ ತರಲಿಲ್ಲ ತಾರತಮ್ಯತೆ. ತಂದಿದ್ದು, ತಿಂದಿದ್ದು, ಹಾಡಿದ್ದು, ನಲಿದಿದ್ದು ಭಾವೈಕ್ಯತೆಯನ್ನು ಮೀರಿಸಿದ್ದು. ಶಿರವಸ್ತ್ರ ಕಾಣದ ಆ ದಿನಗಳು, ಹಿಂದೂ ಮುಸ್ಲಿಂ ಆ ಎರಡು ಹೃದಯಗಳು ಎಂದೂ ತೋರಲಿಲ್ಲ ಭಿನ್ನತೆಗಳನ್ನು. ಶಿರವಸ್ತ್ರ ಕಾಣದ ಆ ದಿನಗಳು, ಹಿಂದೂ ಮುಸ್ಲಿಂ ಆ ಎರಡು ಹೃದಯಗಳು ಎಂದೂ ತೋರಲಿಲ್ಲ ಭಿನ್ನತೆಗಳನ್ನು. ಇದೀಗ ಕಳಚಿವೆ ಸಂಬಂಧಗಳು, ಭಾವನೆಗಳು ಕಹಿಯಾಗಿ ಕಟುವಾಗಿ ಮೂಲ ವ್ಯಾಧಿಗಳ ನೆರಳಲ್ಲಿ ಷಡ್ಯಂತ್ರಗಳನ್ನು ಹುಟ್ಟುಹಾಕುವಲ್ಲಿ ಕಾಣದ ಶಕ್ತಿಗಳ ಕೈವಾಡವೋ, ನೊರೆ ಹಾಲಿನ ಕುಡಿಕೆಯಲ್ಲಿ ವಿಷ ಸುರಿಸುವ ಘಾತುಕವೋ, ಐಕ್ಯತೆಯನ್ನು ವಿಕೃತವನ್ನಾಗಿಸಿ ಮನಸ್ಸುಗಳನ್ನು ವಿಭಜಿಸುವ ಹುನ್ನಾರವೋ, ಉತ್ತರ ಕಾಣದ ಪ್ರಶ್ನೆಗಳಿಗೆ ನಿರರ್ಥಕ ಹೋರಾಟಗಳು. ಪ್ರೀತಿಯ ಸಲ್ಲಾಪಗಳ ಗುರುತುಗಳು ನಿಮ್ಮನೆ ನಮ್ಮನೆ ಗೋಡೆಗಳಿಗಂಟಿದೆ. ಪ್ರೀತಿಯ ಸಲ್ಲಾಪಗಳ ಗುರುತುಗಳು ನಿಮ್ಮನೆ ನಮ್ಮನೆ ಗೋಡೆಗಳಿಗಂಟಿದೆ. ರಂಜಾನ್ ಹಬ್ಬದ ಗೆಳೆತನಗಳು ಮತ ಮತಗಳ ಸೌಹಾರ್ದವನ್ನೇ ಕಟ್ಟಿರುವಾಗ ಧರ್ಮದ ಕುರುಹುಗಳ ಗೊಡವೆಗಳೇತಕ್ಕೆ? ಈ ನೆಲದ ನೀರು ಗಾಳಿ ನಿಮ್ಮನ್ನು ಆವರಿಸಿರುವಾಗ ರಾಷ್ಟ್ರ ಒಳಿತನ್ನೂ ನಿಮ್ಮುಸಿರಲ್ಲವೇ, ರಾಷ್ಟ್ರ ಒಳಿತೂ ನಿಮ್ಮುಸಿರಲ್ಲವೇ? ಪದ್ಧತಿಗಳ ಜೊತೆಗೂ ಅರಿವಿರಲಿ, ಹಿಜಾಬ್ ಆಚೆಗೂ ಬದುಕು ಇದೆ, ಅದು ಸಾಗರದಷ್ಟು ವಿಶಾಲವಾಗಿದೆ.
ವಾ ವಾ
ಹಿಜಾಬ್ ಆಚೆಗೂ ಬದುಕು ಇದೆ, ಅದು ಸಾಗರದಷ್ಟು ವಿಶಾಲವಾಗಿದೆ.
ವಾ ವಾ.